ಮಂಡ್ಯದಲ್ಲಿ ಏನಾಗ್ತಾ ಇದೆ? ಮಂಡ್ಯದಲ್ಲಿ ಮೈತ್ರಿ ಧರ್ಮ ಪಾಲನೆಗಾಗಿ ಈಗ jds ಗೆ ಆ ಕ್ಷೇತ್ರವನ್ನ bjp ಬಿಟ್ಟುಕೊಟ್ಟದಾಗಿದೆ. ಜೊತೆಗೆ ಕುಮಾರಸ್ವಾಮಿ ಸ್ಪರ್ಧೆ ಕೂಡ ಖಚಿತ ಆಗಿರುವಂಥದ್ದು. ಹಾಗಿದ್ರೆ ಈಗ ಮುಂದಿರುವಂತಹ ಹೆಜ್ಜೆ ಏನು? ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ. ಹೀಗಾಗಿ ಮಾಜಿ ಸಚಿವ ನಾರಾಯಣಗೌಡ ಜೊತೆ ದಳಪತಿಯ ಸಂಧಾನ. ಕಾಂಗ್ರೆಸ್ನತ್ತ ವಾಲಿದ್ರು ನಾರಾಯಣಗೌಡ, ಈಗ ಅವರ ಜೊತೆ ಸಂಧಾನವನ್ನ ನಡೆಸೋದಕ್ಕೆ ಮುಂದಾದ್ರು ಕುಮಾರಸ್ವಾಮಿ. ನಾರಾಯಣಗೌಡರ ಮೇಲೆ ಕುಮಾರಸ್ವಾಮಿ ಅವರಿಗೆ ಮುನಿಸಿತ್ತು. ಈಗ ಮುನಿಸು ಮರೆತು ನಾರಾಯಣಗೌಡ ಜೊತೆ HDK ರಾಜ್ಯಕ್ಕೆ ಮುಂದಾಗಿದ್ದಾರೆ. ಮೈತ್ರಿ ಧರ್ಮ ಪಾಲನೆಗೆ ಮುಂದಾಗಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ಎಲ್ಲ ರೀತಿಯಲ್ಲೂ ಕೂಡ ಯಾವುದು ಸಮಸ್ಯೆ ಆಗದಂತೆ ಅಲ್ಲಿ ಗೆದ್ಕೊಂಡು ಬರಬೇಕು, ಗೆಲುವೊಂದೇ ಮಾನದಂಡ ಅನ್ನುವಂಥ ದೃಷ್ಟಿಯಿಂದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಗ್ತಾ ಇದೆ. ಅಶ್ವಥ್ ನಾರಾಯಣ್ ಮೂಲಕ ನಾರಾಯಣಗೌಡರ ಜೊತೆ ಸಂಧಾನ. ಮಂಡ್ಯ ಭಾಗದ bjp ನಾಯಕರ ವಿಶ್ವಾಸವನ್ನ HDK ಗಳಿಸ್ತಾ ಇದ್ದಾರೆ.
ಎಸ್, ಒಂದು ಕಡೆ ಮಂಡ್ಯದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬಹುತೇಕ ಖಚಿತ ಆಗ್ತಾ ಇದೆ. ಹೇಗಾದರೂ ಮಾಡಿ ಮಂಡ್ಯವನ್ನ ಪಡಿಲೇಬೇಕು, ಗೆಲ್ಲೇಬೇಕು ಅಂತ JDS ಹಠಕ್ಕೆ ಬಿದ್ದಿದೆ. ಇನ್ನೊಂದು ಕಡೆ ಅಸಮಾಧಾನವೂ ಕೂಡ ಅಷ್ಟರ ಮಟ್ಟಿಗೆ ಇದೆ. ಸೊ ಆ ಅಸಮಾಧಾನವನ್ನ ತಣಿಸೋ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮೈತ್ರಿ ಪಡೆಯ ನಾಯಕರು. ಮಾಜಿ ಸಚಿವ ನಾರಾಯಣಗೌಡ ಅವರ ಜೊತೆ ದಳಪತಿ ಸಂಧಾನವನ್ನ ನಡೆಸಿದ್ದಾರೆ. ಆ ಪ್ರಕ್ರಿಯೆ ಬಹುತೇಕ ಯಶಸ್ವಿಯಾಗಿದೆ. ಕಾಂಗ್ರೆಸ್ನತ್ತ ವಾಲಿದ್ರು ನಾರಾಯಣಗೌಡರು. ಈಗ ಅವರ ಮನವೊಲಿಸಿ ಅವರನ್ನ ಸಮಾಧಾನ ಮಾಡಲಾಗಿದೆ. ನಾರಾಯಣಗೌಡ ಮೇಲೆ ಮುನಿಸು ಹೊಂದಿದ್ದಂತಹ ಕುಮಾರಸ್ವಾಮಿ, ಸೊ ಹಾಗಾಗಿ ಅವರ ಜೊತೆ ಸ್ವತಃ ಕುಮಾರಸ್ವಾಮಿಯವರೇ ಮಾತನಾಡಿ ಎಲ್ಲವನ್ನು ಸರಿ ಮಾಡಿಕೊಂಡಿದ್ದಾರೆ. ನಾರಾಯಣಗೌಡ ನಮ್ಮಿಂದ ದೂರ ಇದ್ರೂ ಹೃದಯದಲ್ಲಿದ್ದಾರೆ. ಮಂಡ್ಯದಲ್ಲಿ ಚುನಾವಣಾ ಉಸ್ತುವಾರಿ ವಹಿಸಲು ಮನವಿ ಮಾಡಿದ್ದೇನೆ. ಕೆಸಿ ನಾರಾಯಣಗೌಡ ಭೇಟಿಯ ಬಳಿಕ ಕುಮಾರಸ್ವಾಮಿಯವರು ಕೊಟ್ಟಂತಹ ಸ್ಪಷ್ಟನೆ ಇದು. ನಾರಾಯಣಗೌಡ ಸಹ ಮೈತ್ರಿ ಪರವಾಗಿನೇ ಕೆಲಸ ಮಾಡ್ತಾರೆ. ಮಂಡ್ಯದಲ್ಲಿ ಸಮನ್ವಯತೆಯಿಂದ ಚುನಾವಣೆ ಮಾಡ್ತೇವೆ. sumalata ಜೊತೆಗೂ ಶೀಘ್ರದಲ್ಲಿಯೇ ಮಾತುಕತೆಯನ್ನ ನಡೆಸ್ತೇನೆ. ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ಕೊಂಡೇ ಚುನಾವಣೆಯನ್ನ ಫೇಸ್ ಮಾಡ್ತೀವಿ. ಮೈತ್ರಿ ಧರ್ಮವನ್ನ ಎಲ್ಲರೂ ಕೂಡ ಪಾಲಿಸ್ತಾರೆ ಅನ್ನೋ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಕುಮಾರಸ್ವಾಮಿ.
ವಿಜೇಂದ್ರ ಅವರು ನಾವು ಮತ್ತೆ ಏನೊಂದು ಸಭೆ ಕರೆದಿದ್ದೇವೆ. ಪುಟ್ಟರಾಜು ಅವರು, ನಾರಾಯಣಗೌಡರು ಎಲ್ಲರೂ ಸೇರಿ ನಾಡಿದ್ದು ಒಂದು ಸಮನ್ವಯ ಸಮಿತಿಯ ಸಭೆಯನ್ನು ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಎರಡೂ ಪಕ್ಷಗಳ BJP ಮತ್ತು JDSನ ಪ್ರಮುಖರ ಸಭೆ ಏನಿದೆ, ಸಂಪೂರ್ಣ ಚುನಾವಣೆಯ ಉಸ್ತುವಾರಿ ಜವಾಬ್ದಾರಿನ ತೆಗೆದುಕೋಬೇಕು ಅಂತಕ್ಕಂಥ ಮನವಿ ಸಲ್ಲಿಸಲಿಕ್ಕೆ ನಾನು ನಾರಾಯಣಗೌಡರು ಅವರೇನು ನಮಗೇನು ದೂರದವರಲ್ಲ, ನಮ್ಮ ಮನೆಯವರೇ.
ಬಟ್ ನಿಮ್ಮಿಂದ ದೂರ ಆಗ್ತಾವ್ರೆ ಅಂತ.
ದೂರ ಇದ್ದರು ಮಧ್ಯದಲ್ಲಿ ಯಾರು ಈಗ ದೂರ ದೂರ ಆಗ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರುಗಳ ಪಾಪ ಆಸೆ ಇಟ್ಕೊಂಡಿದ್ರು. ಅವರ ದೇಹ ನಮ್ಮಿಂದ ದೂರ ಇದ್ದರೂ ಹೃದಯ ನಮ್ಮ ಹತ್ರನೇ ಇತ್ತದು, ನನಗೆ ಗೊತ್ತಿದೆ. ನನಗೆ ಅವರ ಒಂದು ನಾಯಕತ್ವದಲ್ಲೇ BJPಯ ಏನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ.
ಎಸ್, ಇದು ಕುಮಾರಸ್ವಾಮಿ ಅವರ ಮಾತಾಯ್ತು. ಆದ್ರೆ ಯಾರ ಜೊತೆ ಸಂಧಾನಕ್ಕೆ ಹೋಗಿದ್ರು ಅವ್ರೇನ್ ಹೇಳ್ತಾರೆ? ಅವ್ರು ಹೇಳೋ ಪ್ರಕಾರ ನಾನ್ ರಾಜಕಾರಣ ಆರಂಭಿಸಿದ್ದು JDSನಿಂದ, ನನಗೆ ರಾಜಕಾರಣ ಕಲಿಸ್ಕೊಟ್ಟವರೇ ಕುಮಾರಣ್ಣ ಅಂತ HDK ಭೇಟಿ ಬಳಿಕ ನಾರಾಯಣಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಅಸಮಾಧಾನ ಇತ್ತು ನಿಜ, ಆದ್ರೆ ಪಕ್ಷ ಬಿಡೋ ಪ್ರಶ್ನೆ ಇಲ್ಲ. ಮೋದಿ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಬೇಕು, ಮಂಡ್ಯದ ಅಭಿವೃದ್ಧಿಗಾಗಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೇವೆ ಎನ್ನುವಂತಹ ಒಗ್ಗಟ್ಟಿನ ಮಾತನ್ನ ಹೇಳಿದ್ದಾರೆ ನಾರಾಯಣಗೌಡ. HDK ಭೇಟಿ ಬಳಿಕ ನಾರಾಯಣಗೌಡರ ಹೇಳಿಕೆ ಇದು.
ನಾನೇನು ಪಕ್ಷ ಬಿಟ್ಟು ಪ್ರಶ್ನೆ ಇಲ್ಲ. ಅಸಮಾಧಾನ ಇತ್ತು ಸ್ವಲ್ಪ, ತಮಗೆ ಗೊತ್ತಿದೆ. ಯಾಕೆಂದ್ರೆ ನಾವು ಗೊಂದಲದಲ್ಲಿದ್ದು, ನೋವಿನಲ್ಲಿ ಇರುತ್ತಲ್ಲ ಸರ್, ನಮಗೆ ಟಿಕೆಟ್ ಸಿಕ್ಲಿಲ್ಲ ಅನ್ನೋದೊಂದು ನೋವಿರುತ್ತೆ. ಆಮೇಲೆ ಕುಮಾರಣ್ಣವ್ರು, ಯಾಕೆಂದ್ರೆ ನಾನು ರಾಜಕಾರಣ ಶುರು ಆದದ್ದು JDSನಿಂದ, ನಿಮ್ಗೆ ಗೊತ್ತಿರೋವಂಥದ್ದು. ನಾನು JDSನಿಂದ ABCD ಗೊತ್ತಿರಲಿಲ್ಲ ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ. ಆ ಶಕ್ತಿಯನ್ನು ತುಂಬಿದವರು. ಅಂಥ ದೊಡ್ಡ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕೆ ಶಬ್ದನೇ ಇಲ್ಲ, ಶಬ್ದ ಇಲ್ಲ. ಈಗ ಒಳ್ಳೇದಾಗಿ ಕೆಲಸ ಮಾಡಬೇಕು, ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಗಳು ಮಾಡಬೇಕು, NDA ಒಂದು ದೊಡ್ಡ ಶಕ್ತಿಯಾಗಿ ಬೆಳಿಬೇಕು ಅನ್ನೋದೇ ನಮ್ಗೆ ಆಸೆ. ನಾನೇನು ಪಕ್ಷ ಬಿಟ್ಟು ಪ್ರಶ್ನೆ ಇಲ್ಲ. ಅಸಮಾಧಾನ ಇತ್ತು ಸ್ವಲ್ಪ, ತಮಗೆ ಗೊತ್ತಿದೆ. ಯಾಕೆಂದ್ರೆ ನಾವು ಗೊಂದಲದಲ್ಲಿದ್ದು, ನೋವಿನಲ್ಲಿ ಇರುತ್ತಲ್ಲ ಸರ್, ನಮಗೆ ಟಿಕೆಟ್ ಸಿಕ್ಲಿಲ್ಲ ಅನ್ನೋದೊಂದು ನೋವಿರುತ್ತೆ. ಆಮೇಲೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಒಂದ್ ಕಡೆ ಮಂಡ್ಯದಿಂದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬಹುತೇಕ ಖಚಿತ ಆಗ್ತಾ ಇದೆ, ಮತ್ತೊಂದ್ ಕಡೆ ಆ ಕ್ಷೇತ್ರದಲ್ಲಿ, ಮಂಡ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಅಸಮಾಧಾನಗಳಿತ್ತು. ಆ ಅಸಮಾಧಾನವನ್ನ ತಣಿಸೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಯಶಸ್ವಿಯಾಗಿದ್ದಾರಾ? ಏನ್ ಬೆಳವಣಿಗೆಗಳಾಯ್ತು?
ವೀಣಾ, ಎರಡು ರಾಜಕೀಯ ಪಕ್ಷಗಳು ಮೈತ್ರಿಯಾದಂತ ಸಂದರ್ಭದಲ್ಲಿ ಒಬ್ಬ ನಾಯಕ ಮತ್ತೊಂದು ಪಕ್ಷದ ನಾಯಕನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾದಂತದ್ದು ಬಹುತೇಕ ಅನಿವಾರ್ಯ. ಇದೇ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಇದೀಗ ಮುಂದಾಗಿರುವಂತದ್ದು. ಕಳೆದ ನಿನ್ನೆ ಅಷ್ಟೇ ಒಂದು ಪತ್ರವನ್ನ ಬರೆದು ತಮ್ಮ ಕಾರ್ಯಕರ್ತರಿಗೆ ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ. ಎರಡೂ ಪಕ್ಷಗಳ ಕಾರ್ಯಕರ್ತರು ಸಮನ್ವಯತೆಯಿಂದ ಕೆಲಸ ಮಾಡಬೇಕು, ಒಟ್ಟಾಗಿ ಹೋಗ್ಬೇಕು, ಯಾವುದೇ ದ್ವೇಷ ಇದ್ರೂ ಕೂಡ ಮರೆತು ನಾವು ಮುಂದೆ ಹೋಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಬರೆದು ಮನವಿಯನ್ನ ಮಾಡಿರ್ತಾರೆ. ಈಗ ಅದಕ್ಕೆ ಮುಂದುವರೆದ ಭಾಗವಾಗಿ ಕೇವಲ ಕಾರ್ಯಕರ್ತರಿಗೆ ಸೂಚನೆಯನ್ನ ನೀಡೋದಷ್ಟೇ ಅಲ್ಲ, ತಾವೇ ಅದಕ್ಕೆ ಒಂದು ಮೊದಲನೇ ಹೆಜ್ಜೆಯನ್ನ ಇಟ್ಟಿರುವಂತದ್ದು. ತಮಗೆ ಯಾವ ಮೇಲೆ ಅಸಮಾಧಾನ ಇತ್ತು, ಸಿಟ್ಟಿತ್ತು ಅಂತಹ ನಾಯಕರನ್ನ ಈಗ ಭೇಟಿಯಾಗ್ತಾ ಅವರ ಜೊತೆ ಒಂದು ಸ್ನೇಹಸ್ತವನ್ನ ಚಾಚುವ ಮೂಲಕ ಕಾರ್ಯಕರ್ತರಿಗೂ ಕೂಡ ಮಾದರಿಯಾಗಿರುವಂತದ್ದು. ನಾರಾಯಣಗೌಡರು JDS ಮತ್ತೆ ಕಾಂಗ್ರೆಸ್ ಮೈತ್ರಿ ಇದ್ದಂತಹ ಸಂದರ್ಭದಲ್ಲಿ ಅವರೇ ಒಂದು ಸರ್ಕಾರದಿಂದ ದೂರವಾಗಿ ಸರ್ಕಾರ ಬೀಳಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಆಗಿನಿಂದಲೂ ಕುಮಾರಸ್ವಾಮಿ ಮತ್ತೆ ನಾರಾಯಣಗೌಡರ ಮಧ್ಯೆ ಒಂದು ಮುನಿಸು ಇತ್ತು. ಅವರ ನಡುವೆ ಈಗ ಕುಮಾರಸ್ವಾಮಿ ಅವರು ಮಂಡ್ಯಗೆ ಅಭ್ಯರ್ಥಿ ಆಗ್ತಾ ಇದ್ದ ಹಾಗೆ ಅವರನ್ನ ಹೋಗಿ ಭೇಟಿ ಮಾಡಿ ಸಹಕಾರವನ್ನ ಕೋರಿರುವಂತದ್ದು ತಮ್ಮ ಕಾರ್ಯಕರ್ತರಿಗೂ ಕೂಡ ಒಂದು ಸ್ಪಷ್ಟವಾದ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು, ನಾರಾಯಣಗೌಡರನ್ನ ಅವರು ಭೇಟಿ ಮಾಡ್ಬೇಕಾದ್ರೆ ಯಾರ ಮುಖಾಂತರ ಹೋದ್ರು ಅನ್ನುವಂಥದ್ದು. ಅಶ್ವಥ್ ನಾರಾಯಣ್ ಅವ್ರ ಮಧ್ಯೆ ಕೂಡ ಕುಮಾರಸ್ವಾಮಿ ಅವರಿಗೆ ಒಂದು ಮುನಿಸಿತ್ತು. ಇದು ಕೂಡ ಒಂದು ಪ್ರಮುಖವಾದ ವಿಚಾರ ಆಗುತ್ತೆ. ಅಂದ್ರೆ ಯಾವೆಲ್ಲ ನಾಯಕರು ಮಧ್ಯೆ ಒಂದು ಮುನಿಸಿತ್ತು ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಮೈತ್ರಿ ಆದಂತ ಸಂದರ್ಭದಲ್ಲಿ ಮೈತ್ರಿ ಧರ್ಮ ಪಾಲನೆಗೆ ತಾವೇ ಒಂದು ಅಡಿಪಾಯವನ್ನ ಹಾಕಿಕೊಟ್ಟಿರುವಂತದ್ದು. ಕಾರ್ಯಕರ್ತರಿಗೂ ಕೂಡ ಇದೊಂದು ಸ್ಪಷ್ಟವಾದ ಸಂದೇಶ, ಬೇರೆ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಒಟ್ಟಾಗಿ ಯಾವ ರೀತಿ ಚುನಾವಣೆಯನ್ನ ಎದುರಿಸಬೇಕು ಅನ್ನುವಂಥದ್ದು. ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಬಹಳಷ್ಟು ಒಳ್ಳೆಯ ಬೆಳವಣಿಗೆಗಳಾಗ್ತಿದೆ. ಮುನಿಸು ಹೊಂದಿದ್ದಂತಹ ಎಲ್ಲ ರಾಜಕಾರಣಿಗಳು ಕೂಡ ಒಂದು ಮೈತ್ರಿ ಧರ್ಮ ಪಾಲನೆಗೆ ಇದೀಗ ಒಂದಾಗಿರುವಂತದ್ದು ಕೂಡ ನಾವು ಇಲ್ಲಿ ಕಾಣಬಹುದು. ಇದೇ ರೀತಿ sumalata ಅವರ ಜೊತೆಯಲ್ಲೂ ಕೂಡ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಒಂದು ಟಾಕ್ ಫೈಟ್ ಆಗಿತ್ತು ಕುಮಾರಸ್ವಾಮಿ ಫ್ಯಾಮಿಲಿ ಮತ್ತೆ sumalata ಅವರ ನಡುವೆ ಅನ್ನುವಂಥದ್ದು ಕೂಡ ಎಲ್ಲರೂ ಕೂಡ ಗಮನಿಸಿರುವಂತಹ ವಿಚಾರ. ಮುಂದಿನ ದಿನಗಳಲ್ಲಿ, ಮುಂದಿನ ಹಂತದಲ್ಲಿ sumalata ಅವರನ್ನ ಕೂಡ ಕುಮಾರಸ್ವಾಮಿ ಅವರು ಭೇಟಿಯಾಗುವಂತಹ ಒಂದು ಸಾಧ್ಯತೆ ಇದೆ. Veena.
Yes, thank you so much Suresh ತಮ್ಮೆಲ್ಲ ಮಾಹಿತಿಗೆ. ಏನು ನಾರಾಯಣ್ ಗೌಡರ ಜೊತೆಗೆ ಅಶ್ವಥ್ ನಾರಾಯಣ ಜೊತೆ ಸಂಧಾನ ಆಗಿದೆ, ಆದರೆ sumalata ಅವರ ಜೊತೆ ಆ ದೋಸ್ತಿ ಆಗುತ್ತಾ ಅನ್ನೋದೇ ಈಗಿರುವಂತಹ ಕುತೂಹಲ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.